ಜಯ ಶ್ರೀರಾಮ್. ನಾನು Ajit Boppanalli. maddur ಇನ ಗಲಾಟೆ ಬಗ್ಗೆ ಈಗ news ಚಾನೆಲ್ಗಳಲ್ಲಿ ಸಾಕಷ್ಟು ಲೈವ್ ಅಪ್ಡೇಟ್ಗಳು ನಿಮಗೆ ಸಿಗ್ತಾ ಇರಬಹುದು. ನಾನೊಂದು ಅಂದ್ಕೊಂಡಿದ್ದೆ, ಈಗ ಕಲ್ಲು ತೂರಿದವರ ಒಂದು ನರನಾಡಿ ಇರುತ್ತಲ್ಲ, ಅದನ್ನ ಪೊಲೀಸರು ಲಾಠಿ ಮೂಲಕ ಸ್ವಲ್ಪ ಉಬ್ಬಿಸ್ತಾರೆ ಅಂತ. ಯಾಕಂದ್ರೆ ಕಲ್ಲು ತೂರುವುದು ನಮ್ಮ ದೇಶದ ಕಾನೂನಿನ ಪ್ರಕಾರ ಅದು ಅಪರಾಧ, ತಪ್ಪಲ್ಲ, ಅಪರಾಧ. ಅದಕ್ಕೆ ಆರಕ್ಷಕರು ತಕ್ಕದಾದ ಶಿಕ್ಷೆಯನ್ನ ಜಾಗದಲ್ಲೇ ಕೊಡುವ ಒಂದು ವ್ಯವಸ್ಥೆ ಇಲ್ಲಿದೆ. ಆ ಪೊಲೀಸರಿಗೆ ಆ ಅಧಿಕಾರ ಇದೆ. ಆದ್ರೆ ಆ ಪೊಲೀಸರು ಹಲ್ಲೆ ಮಾಡಿದ್ದು ಯಾರಿಗೆ? ಲಾಠಿ ಚಾರ್ಜ್ ಯಾರ ಮೇಲೆ? ಕಲ್ಲು ತೂರಿದವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ರಲ್ಲ, ನಮ್ಮ ಹಿಂದೂಗಳ ಮೇಲೆ ಮನಸೋ ಇಚ್ಛೆ ಹಲ್ಲೆಯನ್ನ ಮಾಡಿದ್ದಾರೆ. ಲಾಠಿ ಚಾರ್ಜ್ ಅನ್ನೋ ಹೆಸರಲ್ಲಿ ಅನೇಕರ ಮೂಳೆಯನ್ನ ಮುರಿದಿದ್ದಾರೆ. ಆದ್ರೆ ಇದಕ್ಕೆ ಯಾರು ಕೂಡ ಪ್ರಶ್ನೆನೇ ಮಾಡ್ತಾ ಇಲ್ಲ. ಸೀರಿಯಸ್ಲಿ, ಕಲ್ಲು ತೂರಿದ್ದು ನಾವಲ್ಲ, ನಮ್ಮ ಪಾಡಿಗೆ ನಮ್ಮ ಗಣಪನನ್ನ ಆರಾಧಿಸಿಕೊಂಡು ವಿಸರ್ಜನೆಗೆ ಹೋಗ್ತಾ ಇದ್ದಾಗ ಮಸೀದಿಗಳಿಂದ ಕಲ್ಲು ಬರುತ್ತೆ, ಕಲ್ಲು ತೂರಿದವ್ರು ಯಾರು ಅಂತ ಗೊತ್ತಿರುತ್ತೆ, ಆದ್ರೆ ಅವರಿಗೆ ಒಂದೇ ಒಂದು ಏಟು ಬೀಳಲ್ಲ. ಅದನ್ನ ಪ್ರತಿಭಟಿಸಕ್ಕೆ ಹೋದ ಹಿಂದೂಗಳ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಆಗುತ್ತೆ. ಕಾಮಿಡಿ ಕೇಳಿ, ಈ ಮಹಿಳಾ ಪರ ಸಂಘಟನೆಗಳು ಅಂತ ಇರ್ತವೆ. ಅಂದ್ರೆ ದೇಶದ ಯಾವುದೇ ರಾಜ್ಯದಲ್ಲಿ, ಯಾವುದೇ ಜಿಲ್ಲೆಯಲ್ಲಿ, ಯಾವುದೇ ತಾಲೂಕಿನಲ್ಲಿ, ಯಾವುದೇ ಹಳ್ಳಿಯಲ್ಲಿ, ಇನ್ ಕೇಸ್ ಯಾವುದೇ ಹೋಬಳಿಯಲ್ಲಿ ಯಾವುದೇ ಮಹಿಳೆಯ ಮೇಲೆ ಈ ಅನಾಚಾರ ಆದ್ರೆ ಯಾವುದೇ ವ್ಯಕ್ತಿಗಳಿಂದ, ಅವನು ಪ್ರಭಾವಿಯಾಗಿರ್ಬೋದು, ಸಾಮಾನ್ಯನೇ ಆಗಿರ್ಬೋದು, ಅದನ್ನ ವಿರೋಧಿಸ್ತಾವೆ. ಹಾಗೆ ನ್ಯಾಯಕ್ಕಾಗಿ ಎಲ್ಲರೂ ಕೂಡ ಸಂಘಟನಾತ್ಮಕ ಹೋರಾಟವನ್ನ ಮಾಡ್ತವೆ. ಆದ್ರೆ maddur ಇನಲ್ಲಿ hindu ಮಹಿಳೆಯರ ಮೇಲೆ ಲಾಠಿ ಚಾರ್ಜ್ ಆಗಿದೆ. ಲಾಠಿ ಚಾರ್ಜ್ ಮಾಡಿರೋರು ಮಹಿಳಾ ಪೊಲೀಸ್ ಪೇದೆಗಳಲ್ಲ, ಬದಲಾಗಿ ಪುರುಷರು. ನಾನು ಹುಡುಕ್ತಾ ಇದ್ದೆ news ಅನ್ನ, ಯಾವ್ದಾದ್ರೂ ಮಹಿಳಾ ಸಂಘಟನೆಗಳು ಆ, ಖಂಡನೆಯನ್ನ ವ್ಯಕ್ತಪಡಿಸಿರಬಹುದು, ಆಕ್ರೋಶವನ್ನ ವ್ಯಕ್ತಪಡಿಸಿರಬಹುದು, ಅಥವಾ ನೇರವಾಗಿ ಕೋರ್ಟಿಗೆ ಹೋಗೋ ಆಯ್ಕೆ ಕೂಡ ಇದೆಯಲ್ಲ ನಮ್ಮ ಕಾನೂನಿನಲ್ಲಿ. ಹಾಗಾಗಿ ಅವರಿಗೆ ಇಂಥವರಿಂದ ಅನ್ಯಾಯ ಆಗಿದೆ, ದೌರ್ಜನ್ಯ ಆಗಿದೆ, ಇದರ ವಿರುದ್ಧ ಸೂಕ್ತ ಕ್ರಮವನ್ನ ತಗೋಬೇಕು ಅಂತ ನೇರವಾಗಿ ನ್ಯಾಯಾಂಗದ ಕಡೆಯೇ ಹೋಗಿರಬಹುದು ಅಂತ ಸುದ್ದಿಯನ್ನ ಹುಡುಕ್ತಾ ಇದ್ದೆ. ಆದ್ರೆ ನಾನೊಬ್ಬ ಪೆದ್ದ ಅಂತ ಅಲ್ಲಿಯೇ ಗೊತ್ತಾಯ್ತು. ಯಾಕೆಂದ್ರೆ ಯಾವ ಸಂಘಟನೆ ಕೂಡ ಅಲ್ಲಿಗೆ ಹೋಗಿಲ್ಲ, ಹೋಗುವ ಈ ಧೈರ್ಯ ತಾಕತ್ತು ಯಾವುದನ್ನು ಕೂಡ ತೋರಿಸಿಲ್ಲ. ನಿಮಗೆ ಒಂದು ವಿಚಾರ ಗೊತ್ತಾ? ಮೊನ್ನೆ ಮೊನ್ನೆ ಸುಪ್ರೀಂ ಕೋರ್ಟು ಬೀದಿ ನಾಯಿಗಳ ಬಗ್ಗೆ ಒಂದು ಆದೇಶವನ್ನ ಕೊಡ್ತು. ಏನಂದ್ರೆ, ಬೀದಿ ನಾಯಿಗಳಿಂದ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ, ಅವೆಲ್ಲವನ್ನ ಗುಡ್ಡೆ ಹಾಕೊಂಡು ಒಂದು ಶೆಡ್ನಲ್ಲಿ ಕಾಪಾಡಿಕೊಳ್ಳಲಾಗುವುದು, ಇಂಥದೊಂದು ಆದೇಶ ಕೊಟ್ಟಿದ್ದೀವಿ ಅಂತ. ಅದು ಬೀದಿ ನಾಯಿಗಳ ಈ ಸ್ವಾತಂತ್ರ್ಯದ ಹಕ್ಕಿರುತ್ತಲ್ಲ, ಅದರ ವಿರುದ್ಧ ಇದೆ, ಅದನ್ನ ನೀವು ವಾಪಸ್ ತಗೋಬೇಕು ಅಂತ ಅನೇಕ ಸಂಘಟನೆಗಳು ಬೀದಿಗೆ ಬಂದು ಪ್ರತಿಭಟನೆಯನ್ನ ಮಾಡಿದ್ವು. ಅದರಲ್ಲಿ ಸಾಕಷ್ಟು ಮಹಿಳಾ ಪರ ಸಂಘಟನೆಗಳು ಇದ್ವು. ಈ ವುಮನಿಸ್ಟ್ ಅಂತ ಕರೀತಾರಲ್ಲ, ಅವರೆಲ್ಲರೂ ಕೂಡ ಇದ್ರು. ಆದ್ರೆ maddur ಅಲ್ಲಿ ಹಾಡ ಹಗಲಲ್ಲಿ ನಟ್ಟ ನಡು ಬೀದಿಯಲ್ಲಿ ಇಂಥದ್ದೊಂದು ದೌರ್ಜನ್ಯ ಆಗಿದೆ.
ಕೇಳೋರು ಹೇಳೋರು ಯಾರಾದ್ರೂ ಇದೆಯಾ? ಹಾಗಿದ್ರೆ ಒಬ್ಬ ಮಹಿಳೆ ಅಥವಾ hindu ಮಹಿಳೆಯರ ಒಂದು ಕಿಮ್ಮತ್ತು ಬೀದಿ ನಾಯಿಗಿಂತ ತೀರಾ ಕಟ್ಟಕಡೆಯ. ಪೊಲೀಸರ ಬಗ್ಗೆ ನಾವಿಲ್ಲಿ ದ್ವೇಷ ಮಾಡೋಕೆ ಆಗೋದೇ ಇಲ್ಲ. ಯಾಕೆಂದ್ರೆ ಪೊಲೀಸರು ಒಂಥರ ಈ ಈ ಕಿಲಿ ಕೊಡೋ ಒಂದು ಗೊಂಬೆ ಇರುತ್ತಲ್ಲ, ಈ ಚಪ್ಪಾಳೆ ತಟ್ಟುತ್ತಲ್ಲ, ಆ ತರ ಆಗ್ಬಿಟ್ಟಿದ್ದಾರೆ. ಪೊಲೀಸರಿಗೆ ಒಂದು ಅಧಿಸೂಚನೆ ಅಂತ ಬರುತ್ತೆ. ಅದು ಯಾವ ಇಲಾಖೆಯಿಂದ? ಗೃಹ ಇಲಾಖೆಯಿಂದ. ಸದ್ಯಕ್ಕೆ ನಮ್ಮ ರಾಜ್ಯದಲ್ಲಿ ಗೃಹ ಮಂತ್ರಿಗಳು ಯಾರು? g parameshwar ಅವರು. ಗೊತ್ತಿಲ್ಲಣ್ಣ ಗೊತ್ತಿಲ್ಲ ಅನ್ನೋ ಖ್ಯಾತಿಯ g parameshwar ಅವರ ಖಾತೆಯಿಂದಲೇ ಅಥವಾ ಅವರ ಮೇಲಾಧಿಕಾರಿಗಳಿಂದಲೇ ಇದೊಂದು ಸೂಚನೆ ಬರುತ್ತೆ. ಕಲ್ಲು ಎಸ್ದವ್ರ ಬಗ್ಗೆ ನೀವು ಕ್ರಮ ತಗೋಬೇಕಲ್ಲ, ಅವರ ಕೈಕಾಲು ಮುರಿದು ಮೂಲೆಯಲ್ಲಿ ಕುಂಡ್ರಿಸ್ಬೇಕಲ್ಲ. ಆಹಾ, ಕಲ್ಲು ಎಸ್ದಿದ್ದಾರೆ, ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡಿದ್ದಾರೆ, ಜೊತೆಗೆ ಹಿಂದೂಗಳ ಒಂದು ದೈಹಿಕವಾಗಿ ಅವರ ನೋವಿಗೆ ಕಾರಣರಾಗಿದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಂಗಿಲ್ಲ, ಪ್ರತಿಭಟನೆ ಮಾಡಂಗಿಲ್ಲ. ಮೊನ್ನೆ ಒಂದು the Bengal files ಅಂತ ಸಿನಿಮಾ ನೋಡ್ಕೊಂಡ್ ಬಂದಾಗ ಒಂದು ಬೈಟಲ್ಲಿ ಹೇಳಿದ್ದೆ, ನಾವು ಬಂಗಾಳದ ಕಥೆಯನ್ನ ನೋಡ್ಕೊಂಡ್ ಬಂದ್ವಿ, ನಾಳೆ ದಿವಸ ಈ karnatakaದಲ್ಲೂ ಇದೇ ತರ ಆದ್ರೂ ಕೂಡ ಯಾವುದೇ ಆಶ್ಚರ್ಯ ಇಲ್ಲ ಅಂತ ಹೇಳಿದ್ದೆ. ಅದನ್ನ ನೋಡಿ ನನ್ನ ಫ್ರೆಂಡ್ ಒಬ್ಬ ನನಗೆ ಮೆಸೇಜ್ ಹಾಕಿದ್ದ, ಇಲ್ಲ ನೀನ್ ತಿಳ್ಕೊಂಡ್ರೆ ತಪ್ಪು, ಬೆಂಗಾಳ karnataka ಒಂದೇ ಆಗಕ್ ಸಾಧ್ಯ ಇಲ್ಲ, ಓ ಸಪ್ರೇಟು ಎ ಸಪ್ರೇಟು ಅಂತ ಹೇಳಿದ್ದ. ಆದ್ರೆ ಮದ್ದೂರಿನ ಘಟನೆ ಆದ ಮೇಲೆ ಆ ಆಸಾಮಿಯ ಪತ್ತೆಯೇ ಇಲ್ಲ. ಮೆಸೇಜ್ ಚೆಕ್ ಮಾಡ್ತಾನೆ ಇದೀನಿ ಒಂದು, ಇಲ್ಲ ಗುರು ನೀನ್ ಹೇಳಿದ್ ಕರೆಕ್ಟ್ ಆಗಿದೆ ಅಂತ. ಹ್ಮ್ ಹ್ಮ್ ಮೆಸೇಜ್ ಇಲ್ಲ ಏನಿಲ್ಲ. ನಾನ್ ಮೆಸೇಜ್ ಹಾಕಿದ್ರೆ ಎಲ್ಲಿದ್ಯಾ ಗುರು ಅಂದ್ರೆ ಅದ್ರನ್ನ ನೋಡ್ತಾನೆ ಇಲ್ಲ. ಹೀಗಾಗಿ ನಾವು ಹಿಂದೂಗಳು ಒಂದು ಪಾಠವನ್ನ ಅಥವಾ ಅವರೇ ಕೊಡ್ತಾ ಇರೋ ಒಂದು ಸಂದೇಶವನ್ನ ಅರ್ಥ ಮಾಡಿಕೊಳ್ಳಬೇಕು. ಏನಪ್ಪಾ ಅಂತ ಕೇಳಿದ್ರೆ, ಈ ಪತ್ರಿಕೆಗಳಲ್ಲಿ ಮೀಡಿಯಾಗಳಲ್ಲಿ ಮುಸ್ಲಿಮರಿಗೆ ಅನ್ಯ ಕೋಮು ಅಂತ ಬರೀತಾರೆ. ಅದ್ರ ಬಗ್ಗೆ ಸಾಕಷ್ಟು ಜನ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಶ್ನೆ ಮಾಡಿದ್ದೀರಾ, ಯಾಕೆ ಮುಸ್ಲಿಮರು ಅಂತ ಬರೆಯೋದಿಲ್ಲ, ಹಿಂದೂಗಳು ಇದ್ದಾಗ ಹಿಂದೂಗಳು ಅಂತಲೇ ಬರೀತೀರಾ, ಮುಸ್ಲಿಮರು ಇದ್ದಾಗ ಅನ್ಯ ಕೋಮು ಅಂತ ಯಾಕೆ ಬರೀತೀರಾ? ಅದು ಅನ್ಯ ಕೋಮಿನವರು ಕೊಡ್ತಾ ಇರೋ ಒಂದು ಸಂದೇಶ. ಏನದು ಸಂದೇಶ? ಅನ್ಯ ಕೋಮು, ಅದರಲ್ಲಿ ಅನ್ಯಾಯ ಇದೆಯಾ? ನಮ್ಮನ್ನ ನೀವು ಬಾಯಿ ಬಾಯಿ ತರ ನೋಡಬೇಡಿ, ಅನ್ಯ ಕೋಮು ಅಂದ್ರೆ ನಾವು ಅನ್ಯರು, ಅನ್ಯರ ತರವೇ ನೋಡಿ ಅಂತ ಮರುಭೂಮಿಯಿಂದ ಬಂದವರು ಹೇಳ್ತಾ ಇದ್ದಾರೆ. ಆದ್ರೆ ನಮ್ಮ ಕುಂಭಕರ್ಣನ ನಿದ್ದೆಯನ್ನ ಅಡಾಪ್ಟ್ ಮಾಡಿಕೊಂಡಂತಹ ಹಿಂದೂಗಳು ಯಾರಾದ್ರೂ ಏನಾದ್ರೂ ಹೇಳ್ಬಿಟ್ರೆ ಅವನು ಕೋಮುವಾದಿ, ಅವನು ಮೋದಿ ಬಕೆಟು, ಅವನು ಸಂಗಿ, ಅವನು ಚಡ್ಡಿ, ಈ ತರದ ಟೀಕೆಗಳನ್ನ ಹೆಚ್ಚಾಗಿ ಹಿಂದೂಗಳೇ ಮಾಡ್ತಾರೆ. ಆದ್ರೆ ಅವರ ಬುರುಡೆಗೆ ಅವರು ಬೀಸಿದ ಕಲ್ಲು ಬಂದು ಬಿದ್ದಾಗ ಅರ್ಥವಾಗಬಹುದು. ಈಗ ಧರ್ಮಸ್ಥಳದ ಪರವಾಗಿ ಮಾತಾಡಿದಾಗ, ಷಡ್ಯಂತ್ರದ ವಿರುದ್ಧ ಮಾತಾಡಿದಾಗ ಸಾಕಷ್ಟು ಜನ ಕೇಳಿದ್ದಾರೆ, ನೀನು ಅತ್ಯಾಚಾರಿಗಳ ಪರಾನ ಅಂತ. ನಾನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಆಗ ನನಗೆ ಒಂದಿಷ್ಟು ಜನ ಪ್ರಶ್ನೆ ಹಾಕಿದ್ರಲ್ಲ, ನಿಮ್ಮನೆ ಹೆಣ್ಮಕ್ಳಿಗೆ ಈ ತರ ಧರ್ಮಸ್ಥಳದಲ್ಲಿ ಆಗಿದ್ರೆ ಸುಮ್ಮನೆ ಇರ್ತಿದ್ಯಾ ಅಂತ. ಇದೇ ತರ ಮದ್ದೂರಲ್ಲಿ ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಈ ತರ ಯಾರೋ ಒಬ್ಬ ಪುರುಷ ಪೊಲೀಸ್ ಬರ್ತಾನೆ, ಮನಸೋ ಇಚ್ಛೆ ಲಾಠಿಯಲ್ಲಿ ಬಾರಿಸ್ತಾನೆ, ಆಗ ನೀವು ಸುಮ್ಮನೆ ಇರ್ತಿದ್ರ? ಮಾತಾಡೋದಿಲ್ವಾ? ಸೌಜನ್ಯ ನನ್ನ ಸ್ವಂತ ಅಕ್ಕ ಆಗಿದ್ರು ನಾನು ಕಾನೂನು ಹೋರಾಟವನ್ನೇ ಮಾಡ್ತಿದ್ದೆ, ಇಲ್ಲಿ ಕೂಡ ಅದನ್ನೇ ಮಾಡ್ತೀನಿ. ಅಲ್ಲಿಯೂ ಧ್ವನಿ ಎತ್ತಿದ್ದೀನಿ, ಇಲ್ಲಿಯೂ ಎತ್ತೀನಿ. ಸೊ ಇದನ್ನ ಅರ್ಥ ಮಾಡಿಕೊಳ್ಳದೆ ಯಾರದ್ದು ಒಂದು ಮೋಡಿಗೆ ಬಿದ್ದು ಹಿಂದೂಗಳು, ಅದೇ ಹೇಳಿದ್ನಲ್ಲ ಕುಂಭಕರ್ಣನಿಂದ ನಿದ್ದೆಯನ್ನ ನಾವು ಅಡಾಪ್ಟ್ ಮಾಡ್ಕೊಂಡಿದೀವಿ ಅಂತ, ಅದನ್ನ ತಗೊಂಡಿರೋರಿಗೆ ಅವರ ಬುಡಕ್ಕೆ ಬಿಸಿ ನೀರು ಬರೋ ತನಕ ಅರ್ಥವಾಗುವುದಿಲ್ಲ. ಇವರೆಲ್ಲರಿಗೂ ಕೂಡ ಇನ್ನೇನು ವಿಸರ್ಜನೆಗೆ ಹೋಗ್ತಾ ಇರೋ ಗಣಪ ಒಳ್ಳೆಯ ಬುದ್ಧಿಯನ್ನ ಕೊಡಲಿ, ಹಾಗೆ ಧರ್ಮ ಜಾಗೃತಿ ಎಲ್ಲರಲ್ಲೂ ಮೂಡಲಿ ಅನ್ನೋದು ನನ್ನ ಕಳಕಳಿಯ ವಿನಂತಿ ಹಾಗೂ ದೇವರಲ್ಲಿ ಪ್ರಾರ್ಥನೆ. ಜೈ ಶ್ರೀರಾಮ್.